ಈಗ ಕೆಲವೊಮ್ಮೆ ಇವಾಗೆಲ್ಲ ಮಕ್ಕಳುಗಳು ಎಕ್ಸಾಮಲ್ಲಿ ಓದ್ತಿರ್ತೀರಾ, ತಲೆನೋವು ಬರುವಂಥದ್ದು, ಅಥವಾ ಬಿಸಿಲಲ್ಲಿ ಓಡಾಡ್ತೀರಾ, ತಲೆನೋವು ಬರುವಂಥದ್ದು, ಎನಿ ಕೈಂಡ್ ಆಫ್ ಎಂಥ ಯಾವುದೇ ರೀತಿಯಾದಂತಹ ಟೆನ್ಷನಿಂದ ಬರುವಂತಹ ತಲೆನೋವು, ಅದರಲ್ಲೂ ಅರ್ಧ ತಲೆನೋವು ಬರುವಂಥದ್ದು. ಇದಕ್ಕೆ ಇನ್ನೊಂದು ಆಯಿಲ್ ಹೇಳ್ಕೊಡ್ತೀನಿ, ತುಂಬ ಈಸಿಯಾಗಿ ತೈಲವನ್ನು ಮನೆಯಲ್ಲೇ ರೆಡಿ ಮಾಡ್ಕೊಳ್ಳುವಂಥದ್ದು. ಇದಕ್ಕೇನು ಮಾಡ್ಬೇಕಂದ್ರೆ ಕೊತ್ತಂಬರಿ ಸೊಪ್ಪು ಮುಖ್ಯವಾಗಿ ಬೇಕಾಗಿರೋದು. ಕೊತ್ತಂಬರಿ ಸೊಪ್ಪು ಎಲ್ಲರಿಗೂ ಗೊತ್ತಿರುವಂಥದ್ದೇ. ಇದನ್ನು ಹೊರತುಪಡಿಸಿ ಇನ್ನೊಂದು ಬೇಕಾಗಿರೋದು ರೋಸ್ ವಾಟರ್. ರೋಸ್ ವಾಟರ್ನ ನೀವು ಮನೆಯಲ್ಲೇ ಮಾಡ್ಕೊಳ್ತೀನಿ ಅಂದರೆ ಗುಲಾಬಿ, ಪನ್ನೀರ್ ಗುಲಾಬಿ ದಳಗಳನ್ನು ತೆಕ್ಕೊಂಡು ಒಂದು ಒಂದು ಹಿಡಿ, ಗಟ್ಟಿ ಹಿಡಿ, ಒಂದು ಲೀಟರ್ ಕೊಬ್ಬರಿ ಎಣ್ಣೆಗೆ ಒಂದು ಗಟ್ಟಿ ಹಿಡಿಯಾಗಿ ಪನ್ನೀರ್ ಗುಲಾಬಿ ದಳಗಳನ್ನು ತೆಕ್ಕೊಂಡು ಒಂದು ಲೋಟ ನೀರಿಗೆ ಅದನ್ನು ದಳಗಳನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಯಾವುದೇ ಈ ತೈಲ ಪಾಕದಲ್ಲಿ ಹೆಚ್ಚಿನ ಉರಿ ಇರಬಾರ್ದು, ಸಣ್ಣ ಉರಿಯಲ್ಲಿ ಸಮಾಧಾನವಾಗಿ ಅದನ್ನ ಕುದಿಸೋ ಅಂಥದ್ದು. ಕುದಿಸ್ಬಿಟ್ಟು ಸೋಸ್ಕೊಂಡಿಟ್ಕೊಂಡ್ರೆ ಅದು ರೋಸ್ ವಾಟರ್ ಆಗತ್ತೆ, ಗುಲಾಬಿ ರಸ ಆಗತ್ತೆ. ಕೊತ್ತಂಬರಿ ಸೊಪ್ಪು, ಈಗ ನಾವು ಒಂದು ಲೀಟ್ರದ್ದು ತಗೊ ಕೊಬ್ಬರಿ ಎಣ್ಣೆ ಮಾಡ್ಕೊಳ್ತೀವಿ ಅನ್ಕೊಳ್ಳೋಣ. ಆ ಒಂದು ಲೀಟರ್ ಕೊಬ್ಬರಿ ಎಣ್ಣೆಗೆ ಒಂದು ಗಟ್ಟಿಯಾಗಿ ಹಿಡಿ, ಅಂದರೆ ಸೊಪ್ಪನ್ನೆಲ್ಲ ಶುದ್ಧಿ ಮಾಡಿಕೊಂಡು ಒಂದು ಮುಷ್ಟಿ ಅಂತೀವಿ, ಗಟ್ಟಿಯಾಗಿ ಹಿಡಿದು ಒಂದು ಮುಷ್ಟಿ ಎಲೆಯನ್ನ, ಕೊತ್ತಂಬರಿ ಸೊಪ್ಪನ್ನ ಚೆನ್ನಾಗಿ ನಯವಾಗಿ ರುಬ್ಕೊಳ್ಬೇಕು. ತುಂಬ ನಯ ಅಂದರೆ ಎಷ್ಟಿರಬೇಕು ಅಂದರೆ ಅದು ಪಾಂಡ್ಸ್ ಪೌಡ್ರು ಥರ, ಅಂದರೆ ಒಂದು ತುಂಬ ನಯವಾದ ಪೇಸ್ಟನ್ನು ಮಾಡ್ಕೊಳ್ಬೇಕು. ಆ ಪೇಸ್ಟ್ ಮಾಡಿಕೊಂಡ ನಂತರ ಒಂದು ಲೀಟ್ರ್ ಕೊಬ್ಬರಿ ಎಣ್ಣೆ ಜೊತೆ ಹಾಕಿ ನೀವು ಮಜ್ಜಿಗೆ ಕಡಿಯೋ ಕೋಲಿಂದ ಚೆನ್ನಾಗಿ ಕಡಿಯೋ ಅಂಥದ್ದು, ಅದನ್ನು ಬೆರೆಸೋ ಅಂಥದ್ದು. ಆ ಎಣ್ಣೆ ಜೊತೆ ಎಲ್ಲ ಬೆರಿಬೇಕು. ಚೆನ್ನಾಗಿ ಬೆರೆತ್ಕೊಂಡಾದ ನಂತರ ಅದನ್ನು ಸಣ್ಣ ಉರಿಯಲ್ಲಿ ಕುದಿಯಕ್ಕಿಡುವಂಥದ್ದು. ಸಣ್ಣ ಉರಿಯಲ್ಲಿ ಕುದೀತಾ ಇರುವಾಗ ಆ ಕೊತ್ತಂಬರಿ ಸೊಪ್ಪೇನಾಗತ್ತೆ, ಸಂಪೂರ್ಣ ಕೆಳಗಡೆ ಹೋಗಿ ಕೂತ್ಕೊಳ್ಳುತ್ತೆ. ಆ ಎಣ್ಣೆ ಪಾಕ ಬರ್ತಾ ಇರೋ ಹಾಗೇನೆ ಅದೆಲ್ಲ ಬೆಂದು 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 ರಸ ಬಿಟ್ಕೊಂಡು ಕೆಳಗಡೆ ತಳಕ್ಕೆ ಹೋಗಿ ಸೆಟಲ್ ಆಗತ್ತೆ. ಸೆಟಲ್ ಆದಾಗ ಏನು ಮಾಡ್ಬೇಕು ನೀವು, ಅಗೇನ್ ಚಮಚದಲ್ಲಿ ತಗೊಂಡು ಅದನ್ನ ಹೀಗೆ ತಗೊಂಡು ಮುಟ್ಟಿದಾಗ ರೌಂಡು ಕೈಗೆ ಮೆತ್ಕೊಳ್ದಲೆ ರೌಂಡಾಗಿ ಗೋಲಿ ಥರ ಗುಂಡಾಗತ್ತೆ. ಆವಾಗ ಒಂದು ಲೀಟರಿಗೆ ರೋಸ್ ವಾಟರ್ ರೆಡಿ ಆದರೆ ಎರಡು ಲೀಟರ್ ರೋಸ್ ವಾಟರ್ನ ಅದಕ್ಕೆ ಸುರಿಬೇಕು. ಆ ಎಣ್ಣೆಗೇನೆ ಸುರಿದ್ಬಿಟ್ಟು ಬೇಯಕ್ಕಿಡ್ಬೇಕು. ನಾವು ಗುಲಾಬಿ ದಳದ್ದು ಮಾಡ್ಕೊಳ್ತೀವಿ ಅಂದರೆ ಒಂದು ಲೀಟರ್ ನಾವೇ ಮನೆಯಲ್ಲಿ ತಯಾರು ಮಾಡಿದ ದಳಗಳಿಂದ ಆದರೆ ಒಂದು ಲೀಟರ್ ಗುಲಾಬಿ ರಸ ಸಾಕಾಗತ್ತೆ. ಯಾಕಂದರೆ ಇದರಲ್ಲಿ ಪ್ಯೂರಿಟಿ ಜಾಸ್ತಿ ಇರುತ್ತೆ. ಅದನ್ನು ಕುದಿಸ್ಬಿಟ್ಟು ಇವೆರಡೂ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ವುಡನ್ ಸ್ಟಿಕ್ಕಿಂದ, ಎಸ್ಪೆಷಲಿ ಅಡಿಕೆ ದಬ್ಬೆಯಿಂದ ಆ ಎಣ್ಣೆಯನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಅದಕ್ಕೆ ನಾವು ಸ್ನೇಹ ಮರ್ದನ ಅಂತ ಹೇಳ್ತೀವಿ. ಅಂದರೆ ಒಂದು ಪ್ರೀತಿಯಿಂದ ಅದನ್ನು ಬೆರೆಸೋ ಅಂಥದ್ದಕ್ಕೆ ಸ್ನೇಹ ಮರ್ದನ, ಇದು ಆಯುರ್ವೇದದ ಪದ ಬಳಕೆ. ಆ ಒಂದು ತಿರುಗಿಸ್ತಾ ತಿರುಗಿಸ್ತಾ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸೋ ಅಂಥದ್ದು. ಕುದಿಸಿದ ಚೆನ್ನಾಗಿ ಕುದ್ದ ನಂತರ ಸಂಪೂರ್ಣ ಕೆಳಗಡೆ ಹೋಗಿ ಅದು ಕೊತ್ತಂಬರಿಯ ಒಂದು ಪೇಸ್ಟ್ ಕೂತ್ಕೊಳ್ಳುತ್ತೆ. ನೀವು ರೋಸ್ ವಾಟರ್ ಹಾಕಿದ್ದು ನೀರು ನೀರು ಇರುತ್ತಲ್ಲ, ಅದು ಸಂಪೂರ್ಣ ಎವಾಪ್ರೇಟ್ ಆಗಿಬಿಟ್ಟು ಪ್ಯೂರ್ ಎಣ್ಣೆ ಮಾತ್ರ ಉಳ್ಕೊಳ್ಳುತ್ತೆ. ತಿಳಿ ಹಸಿರು ಬಣ್ಣದ ಎಣ್ಣೆ ಉಳ್ಕೊಳ್ಳುತ್ತೆ. ಆ ಎಣ್ಣೆಯನ್ನ ತಣ್ಣಗೆ ಮಾಡಿ ಒಂದು ಗಾಜಿನ ಬಾಟಿಲಲ್ಲಿ ತುಂಬಿಸಿಟ್ಕೊಳ್ಳೋ ಅಂಥದ್ದು. ಆ ತುಂಬಿಸಿಟ್ಕೊಂಡ್ಮೇಲೆ ಯಾವುದೇ ರೀತಿಯಾದಂತಹ ಟೆನ್ಷನ್ನು ಅಥವಾ ಓದುವಾಗ ನಿಮಗೆ ಬರುವಂತಹ ತಲೆನೋವು, ಅರ್ಧ ತಲೆನೋವಿಗೆ ಬಳಸುವಂಥದ್ದು. ಇದು ಇನ್ನೊಂದು ವಿಶೇಷವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ, ಯಾರಿಗೆ ಸೈನಸ್ ಪ್ರಾಬ್ಲಮ್ ಇರತ್ತೆ ಅವರು ಈ ಎಣ್ಣೆಯನ್ನ ಬಳಸುವ ಹಾಗಿರೋದಿಲ್ಲ. ಯಾಕೆಂದ್ರೆ ಇದು ತುಂಬಾ ತಂಪನ್ನ ಕೊಡತ್ತೆ, ಬಾಡಿನ ತುಂಬಾ ತಂಪು ಮಾಡತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಶೀತದ ಮೈಯವರು ಈ ಎಣ್ಣೆಯನ್ನ ಬಳಸಬಾರದು. ಅದರಲ್ಲೂ ಕೂಡ ಚಳಿಗಾಲ ಮಳೆಗಾಲದಲ್ಲಿ ಬಳಸಲೇಬಾರದು, ಬೇಸಿಗೆಯಲ್ಲಿ ಬಳಸಬಹುದು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇದನ್ನ ಇದರಲ್ಲಿ ತುಂಬಾ ತಂಪಿನ ಅಂಶ ಇರೋದ್ರಿಂದ ಸೈನಸ್ ಪ್ರಾಬ್ಲಮ್ ಜಾಸ್ತಿ ಆಗತ್ತೆ. ಹಾಗಾಗಿ ಅವರು ಬಳಸುವುದು ಬೇಡ. ಇತರೆ ಜನರು ಯಾರಿಗೆ ತಲೆನೋವು ಬರುತ್ತೆ, ತುಂಬಾ ತಲೆನೋವಿರುತ್ತೆ, ಉಷ್ಣದ ದೇಹ ದೇಹಾಂಶ ಇರುತ್ತೆ, ಅವರು ಇದನ್ನ ಬಳಸಬಹುದು.